ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ ವರದರಾಜೇಂದ್ರಾಯ ನಮಃ. ಓಂ ಶ್ರೀವತ್ಸಾಂಕಾಯ ನಮಃ. ಶ್ರೀ ಭೂನೀಳಾ ಸಮೇತ ಶ್ರೀ ವರದರಾಜ ಪರಬ್ರಹ್ಮಣೇ ನಮಃ. ಶ್ರೀಮದ್ ವರದರಾಜೇಂದ್ರ ಶ್ರೀವತ್ಸಾಂಕ ಶುಭಪ್ರದಃ ತುಂಡೀರ ಮಂಡಲೋಲ್ಲಾಸಿ ತಾಪತ್ರಯ ನಿವಾರಕಃ ವೇಗವತ್ಯುತ್ತರೇ ತೀರೆ ಪುಣ್ಯಕೋಟ್ಯಾಂ ಹರಿಸ್ವಯಂ ವರದಃ ಸರ್ವಭೂತಾನಾಂ ಅದ್ಯಾಪಿ ಪರಿದೃಶ್ಯತೆ ಅನ್ನೋದು ಶ್ರೀ ಹಸ್ತಿಗಿರಿ ಮಹಾತ್ಮ್ಯದ ಒಂದು ಶ್ಲೋಕ, ಅಲ್ಲಿಂದ ಬಂದಿರೋದು. ಇವತ್ತು ನನಗೊಂದು ಸಂತೋಷವಾದಂತಹ ಒಂದು ಸುದ್ದಿ, ಒಂದು ಆಹ್ವಾನ ಪತ್ರಿಕೆ ಬಂತು, ಸಂತೋಷ ಆಯಿತು ನನಗೆ. ಕಾರಣ ಏನಪ್ಪಾ ಅಂತ ಕೇಳಿದ್ರೆ, ಇಲ್ಲ ಮೈಸೂರು ಪಕ್ಕದಲ್ಲಿರುವಂತಹ ಒಂದು ಇಲವಾಲ ಅನ್ನುವಂತಹ ಒಂದು ಅಗ್ರಹಾರ. ಅಗ್ರಹಾರ ಅಂದ್ರೇನು? ವಿದ್ಯೆಗೋಸ್ಕರ ಬ್ರಾಹ್ಮಣರು ಇದ್ದಂತಹ ಜಾಗ. ಆ ಇಲವಾಲ ಅನ್ನುವಂತಹ ಒಂದು ಊರಿನಲ್ಲಿ ಒಂದು ಪ್ರಾಚೀನವಾದಂತಹ ಶ್ರೀಭೂ ಸಮೇತನಾದಂತಹ ವರದರಾಜಸ್ವಾಮಿಯ ದೇವಾಲಯ ಇದೆ. ಆ ದೇವಾಲಯ ಬಹಳ ಪ್ರಾಚೀನವಾದದ್ದು, ಅನೇಕ ನೂರು ವರ್ಷಗಳ ಹಿಂದೆ ಕಟ್ಟಿರುವಂತಹ ಒಂದು ದೇವಸ್ಥಾನ. ಆ ಊರಲ್ಲಿ ಕೂಡ ಬಹಳ ಜನ ಶ್ರೀವೈಷ್ಣವರು ಅಲ್ಲಿ ವಾಸ ಮಾಡ್ತಿದ್ರು. ಅಲ್ಲಿ ಇವತ್ತೇನಾಗಿದೆ, ಶ್ರೀವೈಷ್ಣವರ ಸಂಖ್ಯೆ ಕಡಿಮೆ ಆಗಿದೆ. ಈ ಮಧ್ಯದಲ್ಲಿ ಆಧುನಿಕ ಕಾಲ ಬಂದ ಮೇಲೆ ದೇವತೆಗಳಿಗೆ ಇದ್ದಂತಹ, ಅಂದರೆ ದೇವಸ್ಥಾನಕ್ಕೆ ಸೇರಿದ್ದಂತಹ ದೇವದೇಯ ಮತ್ತು ಬ್ರಹ್ಮದೇಯವಾಗಿ ಕೊಟ್ಟಿದ್ದಂತಹ ಜಮೀನುಗಳೆಲ್ಲವೂ ಕೂಡ ಪರಭಾರೆ ಆಯಿತು. ಕಾನೂನುಗಳು ಕೂಡ ಸಪೋರ್ಟ್ ಮಾಡಲಿಲ್ಲ. ಇವತ್ತು ದೇವರ ಹೆಸರಲ್ಲಿ ಏನೂ ಅಲ್ಲಿ ಯಾವುದೂ ಇಲ್ಲದೆ ಇರೋಂಗಾಗೋಯ್ತು. ಅಂತಹ ಸಂದರ್ಭದಲ್ಲಿ ದೇವಸ್ಥಾನವೂ ಕೂಡ ಯಾವಾಗ ಅಲ್ಲಿ ಬ್ರಹ್ಮದೇಯ ದೇವದೇಯ ಇಲ್ವೋ, ಆ ದೇವಸ್ಥಾನಕ್ಕೆ ಏನು ಉತ್ಪತ್ತಿ ಇಲ್ವೋ, ಆ ಊರಿನ ಏನು ಆ ಅಗ್ರಹಾರದಲ್ಲಿದ್ದಂತಹ ಶ್ರೀವೈಷ್ಣವ ಬ್ರಾಹ್ಮಣರು ಕೂಡ ಊರು ಬಿಟ್ಟು ಹೋಗಬೇಕಾಗಿ ಬಂತು. ಕೆಲವರು ಮಾತ್ರ ಅಲ್ಲಿ ಉಳ್ಕೊಳ್ಳೋ ಹಾಗಾಯಿತು. ಹೀಗೆ ಈ ಕಾಲಘಟ್ಟದಲ್ಲಿ ಬಹಳ ಕಷ್ಟಪಟ್ಟು ದೇವಸ್ಥಾನವನ್ನು ನಡೆಸೋದಕ್ಕೆ ಆರಂಭ ಮಾಡಿದ್ರು. ಕೆಲವು ಅಲ್ಲಿನ ಆಸ್ತಿಕ್ಯವನ್ನು ಉಳ್ಳಂತಹ ಅವರು, ಮುಖ್ಯವಾಗಿ ಮುರಳೀಧರ್ ಭಟ್ರು, ಇವರೇ ಪಾಪ ನಿತ್ಯ ಅರ್ಚನೆಗಳನ್ನೆಲ್ಲ ಮಾಡಿಕೊಂಡು ದೇವತೆಗಳಿಗೆ ಅವರ ಆಫೀಸ್ ಜೊತೆಯಲ್ಲಿ, ಅಲ್ಲೇನೂ ಆದಾಯ ಇಲ್ಲ, ಆದರೂ ಕೂಡ ಆದಾಯಕ್ಕಾಗಿ ಬೇರೆ ಕೆಲಸವನ್ನು ಮಾಡ್ತಾ, ಆದರೆ ತಮ್ಮ ಪರಂಪರೆಯಿಂದ ಬಂದ ಆ ದೇವರನ್ನು ಬಿಡಬಾರದು ಅಂತ ಹೇಳಿ ಇವರು ನಮ್ಮ ಅರ್ಚಕ ಸ್ವಾಮಿಗಳು ಮುರಳೀಧರವರು ಬಹಳ ಕಷ್ಟಪಟ್ಟು ಆರಾಧನೆ ಎಲ್ಲ ಮಾಡ್ಕೊಂಡು ಬಂದರು. ಆದರೆ ದೇವಸ್ಥಾನ ಶಿಥಿಲವಾಗ್ತಾ ಇದೆ, ಇಲ್ಲಿ ಏನು ತೇಜಸ್ಸಿಲ್ಲ, ಏನು ಮಾಡೋದು ಅಂತ ಆ ಊರಿನವರಿಗೆ ಒಂದು ವಿಶೇಷ ಬಂತು. ಅದಕ್ಕೆ ಮುಖ್ಯವಾಗಿ ನಮಗೆ ಕಾರಣವಾದಂತಹವರು ನಮ್ಮ ಜೊತೆಯಲ್ಲಿ ಪರಕಾಲ ಮಠದಲ್ಲಿ ಇದ್ದಂತಹ ನಮ್ಮ ಸಂಪತ್ ಕುಮಾರ್ ಆಚಾರ್ಯರ ಮಗ ನಮ್ಮ ಆದಿಶೇಷ ಸ್ವಾಮಿಗಳು. ಸ್ವಲ್ಪ ಅವರಿಗೆ ಅನಾರೋಗ್ಯ ಇದೆ, ಆದರೆ ಆವಾಗ ಇನ್ನೂ ತುಂಬ ಗಟ್ಟಿಯಾಗಿದ್ದರು ಅವರು, ಅನಾರೋಗ್ಯವಿಲ್ಲದೆ ಇರುವಂತಹದ್ದು ಆದಿಶೇಷ ಸ್ವಾಮಿಗಳು. ಅವರು ಈ ದೇವಸ್ಥಾನವನ್ನು ಏನಾದರೂ ಮಾಡಿ ಮತ್ತೆ ಪುನರುಜ್ಜೀವನ ಮಾಡಬೇಕು, ಜೀರ್ಣೋದ್ಧಾರ ಮಾಡಬೇಕು ಅನ್ನೋದು ಅವ್ರ ಮನಸ್ಸಿನ ತುಂಬ ದೊಡ್ಡ ಆಸೆ.
ಹಾಗಾಗಿ ಅವರು ಬಂದು ನಮ್ಮನ್ನು ಬಹಳ ಸಲ ನೀವು ಬರಬೇಕು, ಅಲ್ಲಿಗೆ ನೋಡಬೇಕು ಅನ್ನುವಂತಹ ಅನೇಕ ವಿಚಾರವನ್ನು ಅವರು ಹೇಳಿದರು. ಮುಂದೆ ಏನಾಯಿತು ಅಂತ ಅವರೇ ಹೇಳ್ತಾರೆ. ನಮ್ಮ ವೇದಾಂತಂ ಸ್ವಾಮಿಗಳು, ಮುರಳೀಧರ ಭಟ್ರು, ನಮ್ಮ ವೆಂಕಟೇಶ ಸ್ವಾಮಿಗಳು ಎಲ್ಲ ಹೇಳ್ತಾರೆ. ಹೇಳಿ
ಈಗ 2 ವರ್ಷದ ಹಿಂದೆ ನಿಮ್ಮ
ನಿಮಗೇನು ಬರ್ತದೋ ಅದು ಹೇಳಿ ಬಿಡಿ. ಎಲ್ಲ
ಶೆಲ್ಲಪುಳ್ಳೆನವರು ಕರ್ಕೊಂಡು ಹೋಗಿ ನಾವು ದೇವಸ್ಥಾನದ ಪ್ರಾಕಾರನೆಲ್ಲ ತೋರಿಸಿದಾಗ ಇದರಲ್ಲಿ ತುಂಬ ನ್ಯೂನತೆಗಳಿದೆ ಅಂತ ಹೇಳಿ ಹೇಗೆ ಮಾಡಬೇಕು ಅಂತ ಆದೇಶವನ್ನು ಸೂಚಿಸಿದ ಮೇಲೆ ಅದರ ಪ್ರಕಾರ ಈಗ ನಾವು ಜೀರ್ಣೋದ್ಧಾರ ಮಾಡಿದ್ದೀವಿ. ರಾಜಗೋಪುರ, ವಿಮಾನ ಗೋಪುರ, ಆಮೇಲೆ ಧ್ವಜಸ್ತಂಭ, ಮತ್ತು ಮಹಾದ್ವಾರ ಮತ್ತು ದ್ವಾರಪಾಲಕರು ಎಲ್ಲರನ್ನು ಇವಾಗ ಪುನಃ ಪ್ರತಿಷ್ಠಾಪನೆ ಮಾಡಿ ನೂತನವಾಗಿ ಎಲ್ಲನೂ ನಿರ್ಮಿಸಿದ್ದೀವಿ. ಅದಕ್ಕೆ ಮೂಲ ಕಾರಣ ನಮ್ಮ ಶೆಲ್ಲಪುಳ್ಳೆಯವರ ಸೂಚನೆ, ಆ ಮೇರೆಗೆ ನಾವು ಈಗ ಮಾಡಿದ್ದೀವಿ.
ವೆಂಕಟೇಶ್ ಅವರು ಅದಕ್ಕೆ ಬಹಳ ಅವರು ಕೂಡ ಓಡಾಡ್ತಾ ಇದ್ದವರು. ಹೇಳಿ ಸ್ವಾಮಿಗಳೇ.
ನಾನು ನೀರಾವರಿ ಇಲಾಖೆಯಲ್ಲಿ
ಹಾಗೆಲ್ಲ ಬರದೇ ಇರೋ
ರಿಜಿಸ್ಟರ್ ಆಗಿ ರಿಟೈರ್ ಆದೆ. ರಿಟೈರ್ ಆಗಿ ಇವತ್ತಿಗೆ 8 ವರ್ಷ ಆಯಿತು.
ಹೆಡ್ ಸ್ಪೇಸ್
ಊರಿನೆಲ್ಲ ಪ್ರಮುಖರು, ಎಸ್ಪೆಷಲಿ ಜಯರಾಮನ್ ಅವರು ಬಂದು ನನ್ನ ಜವಾಬ್ದಾರಿಯನ್ನು ನೀವು ತಗೊಳ್ಬೇಕು ಅಂತ ಹೇಳಿ ಇದು ಮಾಡಿದ್ರು. ಆ ಸಂದರ್ಭದಲ್ಲಿ ನಾನು ತೆಗೆದುಕೊಳ್ತೀನಪ್ಪ, 1-2 ವರ್ಷ ಆಗಲಿ ಅನ್ನೋ ಉದ್ದೇಶಕ್ಕೆ ನನ್ನ ಡಿಪಾರ್ಟ್ಮೆಂಟ್ ಸರ್ವೀಸು, ಆಮೇಲೆ ಅನ್ಅಫಿಷಿಯಲ್ ಆಗಿ ಒಂದು 3 ಇಯರ್ಸ್ ಸರ್ವೀಸ್ ಕೂಡ ಮಾಡಿದ್ವಿ. ನಾನು ಬಂದೆ. ನನಗೆ ಎಲ್ಲ ರೀತಿಯಲ್ಲಿಯೂ ಸಹ ಮುರಳಿ ಭಟ್ರಾಗಿರ್ಬೋದು, ರಂಗನಾಥ್ ಆಗಿರ್ಬೋದು, ಸಂಪತ್ ಕುಮಾರು, ಜಯರಾಮ, ಊರಿನಲ್ಲಿ ಎಲ್ಲ ನನ್ನ
ಸಹೋದ್ಯೋಗಿ.
ಬಾಂಧವರು
ಸಹೋದ್ಯೋಗಿಗಳು ಹಾಗೂ ಹಿರಿಯರು ಕಿರಿಯರು ಎಲ್ಲರೂ ಸಹ ನನ್ನ ಮೇಲೆ ತುಂಬ ವಿಶ್ವಾಸವನ್ನು ಇಟ್ಕೊಂಡು ನೀವು ಮುಂದೆ ನಿಂತ್ಕೊಂಡು ಮಾಡಿ, ನಿಮಗೆ ಒಂದು ವ್ಯಾಲ್ಯೂ ಇದೆ, ನೀವು ಮಾಡ್ತೀರಿ ಅನ್ನೋ ಒಂದು ಉದ್ದೇಶ, ಒಂದು ಭರವಸೆಯನ್ನು ಕೊಟ್ಟರು. ಆ ಉದ್ದೇಶ ಆ ಸಂದರ್ಭದಲ್ಲಿ ಸಹ ನಮ್ಮ ಆದಿಶೇಷನು ಸಹ ಬಂದು, ಮಾಮ ನೀವು ನಿಂತ್ಕೊಳ್ಳಿ, ನೀವು ನಿಮ್ಮಿಂದಲೇ ಇದು ಕೆಲಸಗಳನ್ನ ಆಗೋದಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳಿದರು. ಇವತ್ತಿನ ದಿವಸ ನಾವೆಲ್ಲರೂ ಸಹ ಓಡಾಡಿ ಒಂದು ಸುಮಾರು ನಾವು ಏನೋ ಒಂದು ಸಾಧಾರಣವಾಗಿ ಮಾಡಬೇಕು ಅಂತ ನಾವು ಇಟ್ಕೊಂಡಿದ್ವಿ ದೇವಸ್ಥಾನನ. ಆದರೆ ಇವತ್ತಿನ ದಿವಸ ನಾವು ಆ ಎಲ್ಲ ಒಂದು ಕಾರ್ಯಗಳನ್ನು ಸಹ, ದೇವಸ್ಥಾನದಲ್ಲಿ ಇರುವ ಎಲ್ಲ ಕೆಲಸಗಳನ್ನು ಸಹ ಯಾವುದು ರಾಜಗೋಪುರ, ಇದು ರಾಜಗೋಪುರ ಇರಲಿಲ್ಲ. ಇದಕ್ಕೆ ನಮ್ಮ ಸೋದರತ್ತೆ ಮಗ ರಾಮಾನುಜಮ್ಮನವರು ಮೂಲ ಕಾರಣರಾಗ್ತಾರೆ. ಅವರು ಇದೆಲ್ಲ ಮಾಡ್ತಾ ಇದ್ದೀರಿ, ಅಲ್ಲಿಂದನೇ ಪ್ರಾರಂಭ ಮಾಡಿಬಿಡಿ ರಾಜಗೋಪುರನ ಅಂತ ಹೇಳಿ ಮಾಡಿದ್ರು. ನಮಗೆ ಇದ್ದದ್ದು ಬರೀ ಮೇಲ್ಛಾವಣಿ ಮಾತ್ರ ಹಾಕಿಕೊಳ್ಬೇಕು ಅನ್ನೋ ಉದ್ದೇಶಕ್ಕೆ ಬಂತು. ಆದರೆ ನಮ್ಮ ಮೂಲ ಸೋದರತ್ತೆ ಮಗ ರಾಮಾನುಜಮ್ಮ ಅವರಿಂದ ಈ ಕಾರಣ ಇವತ್ತಿನ ದಿವಸ ಒಂದು ದೇವಸ್ಥಾನದಲ್ಲಿ ಎಲ್ಲ ಕೆಲಸಗಳು ಪೂರ್ಣವಾಗಬೇಕಾದ್ರೆ ಅವರೇ ಮೂಲ ಕಾರಣರು ಅನ್ನೋದನ್ನು ಸಹ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೂ ಎಲ್ಲ ರೀತಿಯಲ್ಲೂ ಸಹ ನಮ್ಮ ಊರಿನಲ್ಲಿ ಅಂಥ ಸಹಕಾರ ಇಲ್ಲ. ಆದರೂ ಸಹ ಈ ಸಂದರ್ಭದಲ್ಲಿ ನಾವು ದೇವಸ್ಥಾನದಲ್ಲಿ ರಾಜಗೋಪುರವನ್ನು ಕಟ್ತೀವಿ ಅಂದಾಗ ಎಲ್ಲ ಮನೆಯಿಂದಲೂ ಸಹ ಅವ್ರಿಗೆ ಶಕ್ತ್ಯಾನುಸಾರ ಹಣವನ್ನು ನೀಡಿ ನಮ್ಮ ದೇವಸ್ಥಾನದ ಕೆಲಸವನ್ನು ಇವತ್ತಿನ ದಿವಸ ಒಂದು 95 ಭಾಗ ಎಲ್ಲ ಪೂರ್ಣಗೊಳಿಸಿರ್ತೀವಿ. ಅದೆಲ್ಲರಿಗೂ ನಮ್ಮ ಊರಿನ ಎಲ್ಲ ಪ್ರಮುಖರಿಗೂ ಸಹ ಇದು ಆ ಒಂದು ಏನು ಹೇಳ್ಬೋದು ಅಂತಂದರೆ ಈ ಗೌರವ ಎಲ್ಲ ಅವ್ರಿಗೆ ಸೇರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೂ ಇಷ್ಟಪಡ್ತೀನಿ. ಅದು ಇವತ್ತಿನ ದಿವಸ ಎಲ್ಲ ಕೆಲಸಗಳು ಆಗಿದೆ. ಇನ್ನು ಸ್ವಲ್ಪ ಇದು ಸಣ್ಣ ಪುಟ್ಟ ಕೆಲಸಗಳಿರೋದ್ರಿಂದ ಸಹ ಅದನ್ನು ಸಹ ಈ 31ರೊಳಗೆ ನಾವು ಅದನ್ನು ಪೂರ್ಣಗೊಳಿಸ್ತೀವಿ. ಅದೆಲ್ಲರಿಗೂ ಸಹಕಾರವಾಗಿ ನಾವು ಎಲ್ಲ ಇನ್ವಿಟೇಷನ್ಸ್ ಅದನ್ನೆಲ್ಲ ಕೊಡ್ತಾ ಇದ್ದೀವಿ. ಅವರು ಸಹ ಎಲ್ಲರೂ ಬರ್ತೀವಿ ಅಂತ ಹೇಳಿ ನಮಗೆ ಆಶ್ವಾಸನೆ ಕೊಟ್ಟಿರ್ತಾರೆ ಅಂತ ಹೇಳಿ ಈ ನನ್ನ ಒಂದೆರಡು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆದಿಶೇಷ ಮಾತಾಡಲಿ.
ಏ ಮಾತಾಡಮ್ಮ,
ಆಗಲ್ಲ.
ಮಾತಾಡಿ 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 ಮಾತಾಡಿ.
ಏನು ಗೊತ್ತು ಮಾತಾಡಿ.
ಮಾತಾಡಿ. ಏನು ಬರುತ್ತೆ ಅದು ನಿನ್ಗೆ ಏನು ತಿಳಿಯುತ್ತೆ?
ನಂಗೆ ಏನು ಗೊತ್ತಾಗಲ್ಲ.
ಹೇಳಿ ಹೇಳಿ ಹೇಳಿ.
ನಮ್ಮ ದೇವಸ್ಥಾನ ವಾಸ್ತು ವಿಚಾರದಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿತ್ತು. ವಾಸ್ತು ಸರಿಪಡಿಸ್ಬೇಕು ಅಂತ ಭಾಳ ಆಸೆ ಇತ್ತು. ವರದರಾಜ ಕೃಪೆಯಿಂದ ಈಗ ಎಲ್ಲ ವಾಸ್ತು ಸರಿಯಾಗಿದೆ ಅಷ್ಟೇ.
ಅದಕ್ಕೆ ಮೂಲ ಕಾರಣ ಹೇಳಬೇಕು ನೀನು.
ಅವರೇ ಮೂಲ ಕಾರಣ.
ಮೂಲ ನಮ್ಮ ಶೆಳಪಳ್ಳಿ ಅಯ್ಯಂಗಾರ್ ಅವ್ರನ್ನ 3-4 ಸಲ ಕರ್ಕೊಂಡೋಗಿ ತೋರಿಸಿ ಅವರ ಒಂದು ಸೂಚನೆ ಹೇಗೆ ಕೊಟ್ಟರು ಆ ಥರ ಎಲ್ಲ ಮಾಡಿದ್ದೀವಿ.
ಹಾಂ,
ಈಗ ದೇವಸ್ಥಾನ ತುಂಬ ಚೆನ್ನಾಗಿದೆ, ತುಂಬ ಆಕರ್ಷಣೀಯಾಗಿದೆ ದೇವಸ್ಥಾನ ಇವಾಗ.
ಈ ದೇವಾಲಯದ ಪ್ರಧಾನ ಅರ್ಚಕರು ನಮ್ಮ ಮುರಳೀಧರ ಭಟ್ರು.
ಅಯ್ಯೋ.
ಇವರೇ ವರದರಾಜ ಸ್ವಾಮಿನ ಈಗ ಆರಾಧನೆ ಮಾಡ್ತಾ ಇರೋರು.
ಹಲೋ
ಇವರ ಒಂದು ತೇಜಸ್ಸು, ಇವರು ಪಾಪ ಆವತ್ತಿನಿಂದ ಕಾಪಾಡ್ಕೊಂಡ್ ಬಂದಿದ್ದಾರೆ ಆ ದೇವಾಲಯವನ್ನು ಸ್ವಾಮಿ.
ಹಲೋ, ಒಂದು ನಿಮಿಷ ಒಂದು ನಿಮಿಷ.
ಶ್ರೀಮತಿ ರಾಮಾನುಜಾಯ ನಮಃ. ಶ್ರೀ ಭೂನಿವಾಸಿ ಮತ್ತು ಶ್ರೀ ವರದರಾಜ ಪರಬ್ರಹ್ಮಣೇ ನಮಃ. ದೇವಸ್ಥಾನಕ್ಕೆ ಭಕ್ತಾದಿಗಳು ತುಂಬ ಇಂಪಾರ್ಟೆಂಟು. ಇಲವಾಲ ದೇವಸ್ಥಾನಕ್ಕೆ ನಾವು ಯಾವಾಗ ಭಕ್ತಾದಿಗಳು ಬರ್ತಾರೆ ಅನ್ನೋ ಥರ ಆಗೋಗಿತ್ತು. ಯಾಕೆಂದರೆ ನಮ್ಮ ಆದಿಶೇಷ ಅವ್ರು ಹೇಳ್ದಂಗೆ ಅಲ್ಲಿ ವಾಸ್ತು ದೋಷ ಇತ್ತು ಅನ್ನೋದು ಒಂದು ಎಲ್ರಿಗೂ ತಿಳಿದಂಥ ವಿಷಯ. ಆವಾಗ ಆದಿಶೇಷ ಅವರು ನಮಗೆ ಒಂದು ಡೈರೆಕ್ಷನ್ ಕೊಟ್ಟರು. ಶೆಲ್ಲಪಳ್ಳಿ ಮಾಮ ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಇಲ್ಲಿಯ ನ್ಯೂನತೆಗಳನ್ನು ನಾವು ಏನು ಅಂತ ತಿಳ್ಕೊಳ್ಳೋಣ, ಅದನ್ನು ಸರಿಪಡಿಸೋ ರೀತಿ ಹೇಗೆ ಅಂತ ಮುಂದಕ್ಕೆ ನಾವು ಪ್ರಯತ್ನ ಪಡೋಣ ಅನ್ನೋ ಥರ. ಈ ಒಂದು ದೇವಸ್ಥಾನದ ಈ ಒಂದು ವಾಸ್ತುವನ್ನು ಸರಿ ಮಾಡಲಿಕ್ಕೆ ಪ್ರಥಮವಾಗಿ ಹೇಳಿದ್ದು ತಿಳಿಸಿದ್ದು ಒಂದು ಅವರಿಗೆ ಒಂದು ತುಂಬ ಜವಾಬ್ದಾರಿಯಾಗಿ ನಾನು ನಿಂತ್ಕೊಂಡಿದ್ದು ಆದಿಶೇಷ ಅವರು. ಆದಿಶೇಷ ಅವ್ರ ಬಗ್ಗೆ ಹೇಳ್ತಾ ಹೋದರೆ ಭಾಳ ಹೇಳ್ಬೋದು ನಾನು. ಅವರು ಪರೋಪಕಾರಿ ಮನುಷ್ಯ. ಅವ್ರಿಗಿಲ್ಲದೆ ಇದ್ದರೂ ದಾನ ಮಾಡೋ ಅಂಥ ಒಂದು ಪ್ರವೃತ್ತಿ ಆಯಿತಾ, ಆ ಒಂದು ಮನಸ್ಥಿತಿ ಅವರಲ್ಲಿದೆ.
ಗುಣ.
ನನಗಿಲ್ಲ ಅಂತ ಹೇಳ್ಕೊಳ್ದೇನೆ ಇದು ನನ್ನ ಹತ್ರ ಇದೆ ತಗೊಳ್ಳಿ ಅಂಥೇಳಿ ದೇವಸ್ಥಾನಕ್ಕೂ ಕೂಡ ಅವರೊಂದು ಒಳ್ಳೆ ಕಾಣಿಕೆಯನ್ನು ಕೊಟ್ಟು ದೇವಸ್ಥಾನದ ಮಡಪಳ್ಳಿ ಆಚಾರ್ಯರ ಕೈಂಕರ್ಯವನ್ನು ಯಾವುದೇ ರೀತಿಯ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೇ ಮಾಡ್ತಾ ಇರೋಂಥ ಇವರು ಮಡಪಳ್ಳಿ ಆಚಾರ್ಯರವರು. ನಮ್ಮ ದೇವಸ್ಥಾನದಲ್ಲಿ ಯಾವುದೇ ಪ್ರತಿದಿನ ಇದೆ ವಿಶೇಷ ದಿನಗಳಲ್ಲಿ ನಾವು ಕರೆಸ್ಬಿಡ್ತೀವಿ, ಪ್ರಸಾದಗಳು ಮಾಡ್ಕೊಂಡು ಹೋಗ್ತೀವಿ. ಆದರೆ ನಾರ್ಮಲ್ ಆಗಿರೋ ಡೇಸಲ್ಲಿ ಅಲ್ಲಿ ಒಂದು ಪ್ರಸಾದ ಮಾಡಿ ದೇವರಿಗೆ ವಿನಿಯೋಗಕ್ಕೆ ಸಮರ್ಪಣೆ ಮಾಡಬೇಕು ಅನ್ನೋದಾದರೆ ಅದಕ್ಕೆ ಆದಿಶೇಷವ್ರು ಬೇಕೇ ಬೇಕು ನಮಗೆ. ಅಂಥ ಒಂದು ವ್ಯಕ್ತಿತ್ವ ಆದಿಶೇಷವ್ರ ಬಗ್ಗೆ ಹೇಳ್ತಾ ಹೋದರೆ, ಯಾಕೆಂದರೆ ದೇವಸ್ಥಾನದ ಬಗ್ಗೆ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ, ನಾವು ಏನು ಮಾಡಿದ್ದೀವಿ ಇಲ್ಲಿವರೆಗೆ, ಇವಾಗ ಇಲ್ಲಿ ಎಲ್ಲಿ ಬಂದು ನಿಂತಿದ್ದೀವಿ ಅಂತೇಳಿ. ಅದಕ್ಕೆ ಕಾರಣೀಕರ್ತರು ಪ್ರಥಮವಾಗಿ ಆದಿಶೇಷ ಅಂತಲೇ ಹೇಳ್ತೀನಿ. ಅವರ ಒಂದು ಮಾರ್ಗದರ್ಶನದಂತೆ ನಮ್ಮ ಶೆಲ್ಲುಪಳ್ಳಿ ಮಾಮ ಅವರದ್ದು ಮಹಾ ದೊಡ್ಡ ವ್ಯಕ್ತಿತ್ವ ಆಯಿತೇ. ಅವರು ಆದಿಶೇಷ ಅವರಿಗೆ ಎಷ್ಟು ಬೆಲೆ ಕೊಡ್ತಾರೆ ಅಂತಂದು ಹೇಳಲಿಕ್ಕೆ ಗೊತ್ತಾಗಲ್ಲ. ಆ ಲೆವೆಲ್ಗೆ ಅವರು ಆತ್ಮೀಯವಾಗಿ ಮಾತಾಡ್ತಾರೆ. ಅವ್ರನ್ನ ಮುಂದೆ ಇಟ್ಕೊಂಬಂತಂದರೆ ನಮಗೆ ವಿಶೇಷವಾದ ಗೌರವ ಶೆಲ್ಲುಪಳ್ಳಿ ಮಾಮ ಹತ್ರ. ಹಾಗಾಗಿ ಕೃತಜ್ಞತೆ ಸಲ್ಲಿಸ್ತೀನಿ ಆದಿಶೇಷ ಅವರಿಗೆ, ನಮ್ಮ ಇಲವಾಲದ ಎಲ್ಲ ಊರಿನ ಬಾಂಧವರ ಪರವಾಗಿ ಹಾಗೂ ಈ ದೇವಸ್ಥಾನಕ್ಕೆ ಏನು ದಾನಿಗಳು ಕೊಟ್ಟಿದ್ದಾರೆ ಎಲ್ಲರ ಪರವಾಗಿ ನಾನು ಆದಿಶೇಷ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸ್ತೀನಿ. ಈ ತಿಂಗಳ 31ನೇ ತಾರೀಕಿಂದ 5ನೇ ತಾರೀಕುವರೆಗೆ ನಾವು ದೇವರ ಒಂದು ರಾಜಗೋಪುರ, ವಿಮಾನ ಗೋಪುರ, ಧ್ವಜಸ್ತಂಭ, ಮಹಾದ್ವಾರ ಇದೆಲ್ಲ ನೂತನವಾಗಿ ಏನು ಮಾಡಿಸಿದ್ವಿ ಅದರ ಪ್ರತಿಷ್ಠೆ ಅಂಗವಾಗಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ದಯವಿಟ್ಟು ಎಲ್ಲ ದಿನಗಳಲ್ಲೂ ಬಂದು ಆಯಿತಾ ಎಲ್ಲ ಸಕ್ರಿಯವಾಗಿ ಭಾಗವಹಿಸಿ ದೇವರ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ.